ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 714ನೆಯ ನಾಮ ಕುಲೋತ್ತೀರ್ಣ, ಪ್ರಪಂಚವನ್ನು ಗೆದ್ದಿರೋಂಥವಳು, ಲೌಕಿಕ ಮಾರ್ಗದಲ್ಲಿರೋರನ್ನು ಆ ಮಾರ್ಗದಿಂದ ರಕ್ಷಿಸಿ ಉದ್ಧರಿಸೋಳು ಆ ಜಗನ್ಮಾತೆ. ಇಂದ್ರಿಯಗಳನ್ನು ವಶಪಡಿಸಿಕೊಂಡಿರುವಂಥವಳು, ಯಾವುದೇ ನಿಯಮಕ್ಕೆ ಒಳಗಾಗದೆ ಎಲ್ಲವನ್ನ ಅತಿಕ್ರಮಿಸಿರೋಳು ಆ ಜಗನ್ಮಾತೆ. ಜಗತ್ತಿನ ಯಾವುದೇ ನಿಯಮ, ವ್ಯಾಮೋಹ, ಬಂಧನಗಳು ಆ ಮಾತೆಯನ್ನು ವಶಪಡಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಎಲ್ಲವನ್ನ ಸೃಷ್ಟಿಸಿ ಎಲ್ಲವನ್ನ ನಿಯಂತ್ರಿಸಿ ತನ್ನ ಅಧೀನದಲ್ಲಿಟ್ಕೊಂಡಿರೋಳು ಆ ಜಗನ್ಮಾತೆ. 715ನೆಯ ನಾಮ ಭಗಾರಾಧ್ಯ, ಸೂರ್ಯನಿಂದ ಉಪಾಸಿಸಲ್ಪಡುವಂಥವಳು. ಧಾತ, ಮಿತ್ರಃ, ಅರ್ಯಮ, ಶಕ್ರಃ, ವರುಣಃ, ಅಂಶಃ, ಭಗಃ, ವಿವಸ್ವಾನ್, ಪೂಷ, ಸವಿತ, ತ್ವಷ್ಟ, ವಿಷ್ಣು ಅಂತ 12 ಸೂರ್ಯರು, ದ್ವಾದಶಾದಿತ್ಯರು ಅಂತ ಪ್ರಸಿದ್ಧ. ಈ 12 ಆದಿತ್ಯರು ಪ್ರಳಯ ಕಾಲದಲ್ಲಿ ಒಟ್ಟಿಗೆ ಏಕಕಾಲದಲ್ಲಿ ಪ್ರಕಾಶಿಸ್ತಾರೆ. ದೇವಿ ಸೂರ್ಯಾಂತರ್ಗತವಾಗಿರೋದ್ರಿಂದ ಸೂರ್ಯನ ಮೂಲಕ ನಮ್ಮಿಂದ ಪೂಜೆಯನ್ನು ಸ್ವೀಕರಿಸ್ತಾಳೆ. ಶ್ರೀದೇವಿ ಪ್ರಣವ ಸ್ವರೂಪಿ. ಓಂಕಾರನಾದ ನಮ್ಮಲ್ಲಿರುವಂತಹ ಸೂರ್ಯ ತೇಜಸ್ಸಿನ ಅಂತರ್ಗತವಾಗಿರೋದ್ರಿಂದ ತೇಜೋನಾದ ವಿದ್ಯಾ ಸೋಪಾನವಾಗಿದೆ ಅದು. ಸೂರ್ಯನ ತೇಜಸ್ಸಿಗೂ ಕಾಂತಿಯನ್ನು, ಶಕ್ತಿಯನ್ನು ನೀಡೋಳು ಆ ಜಗನ್ಮಾತೆ. ಸೂರ್ಯನೂ ಸಹ ಆ ಭಗವತಿಯನ್ನು ಪೂಜಿಸಿನೇ ತನ್ನ ಕಾರ್ಯದಲ್ಲಿ ನಿರತನಾಗ್ತಾನೆ. ಶ್ರೀದೇವಿಯ ಸಂಪ್ರದಾಯ ಪ್ರವರ್ತಕರಲ್ಲಿ ಸೂರ್ಯನೂ ಒಬ್ಬ. ಹಾಗೆ ಭಗ ಅನ್ನಕ್ಕೆ ಇನ್ನೂ ಅನೇಕ ಅರ್ಥಗಳಿವೆ. ಸಂಪತ್ತು, ವೀರ್ಯ, ಇಚ್ಛೆ, ಕೀರ್ತಿ, ಜ್ಞಾನ, ವೈರಾಗ್ಯ, ಐಶ್ವರ್ಯ, ಧರ್ಮ, ಮೋಕ್ಷ, ಯೋನಿ, ಸೌಂದರ್ಯ, ಬಲ, ತಪಸ್ಸು, ಕಾಂತಿ, ಪ್ರಯತ್ನ, ಅಣಿಮಾದಿ ಸಿದ್ಧಿ, ಹೀಗೆ ಅನೇಕ ಅರ್ಥಗಳಿದೆ. ಶ್ರೀಮಾತೆ ಅಖಂಡ ಪರಬ್ರಹ್ಮ ಸ್ವರೂಪಿಣಿಯಾಗಿರೋದ್ರಿಂದ ಯಾವ ರೂಪದಿಂದಾದರೂ ತೋರಬಹುದು. ಯಾವ ರೂಪದ ಮೂಲಕವಾದರೂ ನಾವು ಆಕೆಯನ್ನು ಪೂಜಿಸಬಹುದು, ಆರಾಧಿಸಬಹುದು. ಐಂ ಅನ್ನೋ ಶಕ್ತಿ ಬೀಜ ಮಂತ್ರದಿಂದ ಆರಾಧಿಸಲ್ಪಡುವಂತಹ ಶ್ರೀ ಸರಸ್ವತೀ ದೇವಿ ಆಕೆ. 716ನೆಯ ನಾಮ ಮಾಯಾ, ಮಾಯಾ ಸ್ವರೂಪಿ. ಶ್ರೀದೇವಿ ಶುದ್ಧ ಸತ್ವ ಪ್ರಧಾನ ಮಾಯಾರೂಪಿ. ಯಾಸ್ಕರು ತಮ್ಮ ನಿರುಕ್ತದಲ್ಲಿ ಮಾಯಾ ಅಂದರೆ ಜ್ಞಾನ ಅಂತ ತಿಳಿಸಿದ್ದಾರೆ. ಅಜ್ಞಾನವಿಲ್ಲದೆ ರಜಸ್ತಮೋ ಗುಣಗಳೊಡನೆ ಬೆರೆಯದೇ ಇರುವಂತಹ ಶುದ್ಧ ಸತ್ವ ಸ್ವರೂಪವಾದಂತಹ ದೇವತಾತ್ಮಕ ಜ್ಞಾನ ಇದು. ಇರೋದು ಇಲ್ಲದಂತೆ, ಇಲ್ಲದೇ ಇರೋದು ಇರುವಂತೆ ಮಾಡುವಂತಹ ಶಕ್ತಿಗೆ ಮಾಯೆ ಅಂತ ಹೇಳ್ಬೋದು. ಮೊದಲು ಇಲ್ಲದ್ದು ಇರುವಂತೆ ತೋರೋದು, ಅರಿವು ಉಂಟಾದ ಕೂಡಲೇ ಇಲ್ಲವಾಗೋದು ಮಾಯೆ. ಈ ಜಗತ್ತನ್ನು ನಾವು ಸತ್ಯ ಅಂತ ಅಂದ್ಕೊಂಡಿರ್ತೀವಿ, ಅದು ಆ ರೀತಿ ಭಾಸವಾಗ್ತಾ ಇರುತ್ತೆ. ಶುದ್ಧ ಜ್ಞಾನ ಉದಯವಾದ ತಕ್ಷಣ ಈ ಜಗತ್ತು ಮಿಥ್ಯೆ ಅಂತ ಅರ್ಥವಾಗುತ್ತೆ. ಆ ಮಾತೆಯ ಮಾಯೆಯಿಂದಲೇ ಜಗತ್ತನ್ನು ನಾವು ಸತ್ಯ ಅಂತಲೂ ಭ್ರಮಿಸಿರ್ತೀವಿ. ವಿಚಿತ್ರ ಕಾರ್ಯಕರಣ ಅಚಿಂತಿತ ಫಲಪ್ರದ ಸ್ವಪ್ನೇಂದ್ರ ಜಾಲವಲ್ಲೋಕೆ ಮಾಯಾ ತೇನ ಪ್ರಕೀರ್ತಿತ. ವಿಚಿತ್ರ ಕಾರ್ಯಕ್ಕೆ ಸಾಧನವಾಗಿರೋದ್ರಿಂದಲೂ ಅಚಿಂತ್ಯವಾದಂತಹ ಫಲವನ್ನು ಕೊಡೋದ್ರಿಂದಲೂ ಇಂದ್ರಜಾಲ ಸ್ವಪ್ನದಂತೆ ಇರೋದ್ರಿಂದಲೂ ಮಾಯೆ ಅಂತ ಅದರ ಹೆಸರು. ಹಾಗೆ ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕ ಪುರಿ ದ್ವಾರವತಿ ಚೈವ ಸಪ್ತೈತೆ ಮೋಕ್ಷದಾಯಿಕಾ ಅನ್ನುವಂತೆ ಮೋಕ್ಷಪ್ರದವಾದಂತಹ 7 ನಗರಗಳಲ್ಲಿ ಒಂದು ಮಾಯಾ ಅನ್ನೋ ಹೆಸರಿನ ನಗರ. ಮಿಥ್ಯಾರೂಪವಾದಂತಹ ಜಗತ್ತು ಇದೆ ಅಂತ ಭಾಸವಾಗೋದು ಅಜ್ಞಾನದಿಂದ ಕೂಡಿರುವಂತಹ ಮಾಯೆಯಿಂದ. ಆ ಮಾಯೆಯ ಪೊರೆಯನ್ನು ಸರಸಿದ್ರೆ ಸತ್ಯವಾದದ್ದು ಬ್ರಹ್ಮ ಮಾತ್ರ ಅನ್ನುವಂತಹ ಜ್ಞಾನ ಉಂಟಾಗುತ್ತೆ. ಪರಮಾತ್ಮನ ಒಂದು ಅನಿರ್ವಚನೀಯ ಶಕ್ತಿಗೆ ಮಾಯೆ ಅನ್ನೋ ಹೆಸರಿದೆ. ಕೃಷ್ಣ ಪಕ್ಷದಲ್ಲಿ ಚಂದ್ರ ಕ್ಷೀಣವಾಗೋದು, ಶುಕ್ಲ ಪಕ್ಷದಲ್ಲಿ ವೃದ್ಧಿ ಹೊಂದೋದು ಸಹ ಪರಮಾತ್ಮನ ಮಾಯೆ. ಜೀವನು ಗರ್ಭದಲ್ಲಿ ಪ್ರವೇಶಿಸಿ ಸುಖ ದುಃಖಗಳನ್ನು ಅನುಭವಿಸಿ ತಿಳಿಯೋದು, ಈ ಭೂಮಿಯಲ್ಲಿ ಜನಿಸಿದ ತಕ್ಷಣ ಎಲ್ಲವನ್ನ ಮರೆತು ಬಿಡೋದು ಸಹ ಪರಮಾತ್ಮನ ಒಂದು ದಿವ್ಯವಾದಂತಹ ಮಾಯೆ. ಆ ದೇವಿಯ ಮಾಯೆಯನ್ನು ಎಷ್ಟು ಅಂತ ವರ್ಣಿಸೋಕ್ಕೆ ಸಾಧ್ಯವಿಲ್ಲ. ಮಾಯೆ ನಮಗೆ ಸತ್ಯ ಅನ್ನೋ ಭ್ರಮೆಯನ್ನು ಉಂಟು ಮಾಡುತ್ತೆ. ತನ್ನ ಒಂದು ಮಾಯಾಜಾಲದಲ್ಲಿ ನಮ್ಮನ್ನು ಬಂಧಿಸಿ ಇಡತ್ತೆ. ಎಲ್ಲಿಯವರೆಗೆ ನಾವು ಅಜ್ಞಾನವಶರಾಗಿರ್ತೀವೋ, ಎಲ್ಲಿಯವರೆಗೆ ನಾವು ಈ ವಿಷಯ ಪ್ರಪಂಚದಲ್ಲಿ ಮುಳುಗಿರ್ತೀವೋ ಅಲ್ಲಿಯವರೆಗೂ ಈ ಮಾಯೆ ಅನ್ನೋದು ನಮ್ಮನ್ನು ಬಾಧಿಸಿರುತ್ತೆ, ಬಂಧಿಸಿರುತ್ತೆ. ಆದರೆ ಅದು ಹೇಗಿರುತ್ತೆ ಅಂದರೆ ಒಂದು ಚಿನ್ನದ ಸರಪಳಿ. ಹೊರಗೆ ಚಿನ್ನವನ್ನು ಕಾಣ್ತೀವಿ, ಫಳಫಳ ಅಂತಿದೆ, ಹೊಳಿತಿದೆ, ಆಹಾ ಚಿನ್ನ ಅಂತ ನಾವು ಸಂತೋಷ ಪಡ್ತೀವಿ. ಆದರೆ ಚಿನ್ನವೂ ಅದು ಸಂಕೋಲೆಯೇ, ಬಂಧನವೇ ಅನ್ನೋ ಅರಿವು ನಮಗುಂಟಾಗೋದಿಲ್ಲ. ಯಾವಾಗ ಆ ಅಂಧಕಾರ ಕಳೆಯುತ್ತೋ, ಆ ಮೋಹವೆಂಬ ಅಜ್ಞಾನ ನಮ್ಮಿಂದ ದೂರವಾಗುತ್ತೋ, ಆಗ ಆ ಬಂಧನದಿಂದ, ಸಂಕೋಲೆಯಿಂದ ನಾವು ಪಾರಾಗ್ತೀವಿ. ಪುನರ್ಜನ್ಮದ ಸುಳಿಯಿಂದ ಪಾರಾಗಿ ಆ ಮೋಕ್ಷ ಅನ್ನುವಂತಹ ದಿವ್ಯ ಫಲವನ್ನು ನಮ್ಮದನ್ನಾಗಿಸ್ಕೋತೀವಿ. ಅಲ್ಲಿಯವರೆಗೆ ಈ ಮಾಯೆ ನಮ್ಮನ್ನು ಆವರಿಸಿರುತ್ತೆ. ಅದು ಸಹ ಆ ಜಗನ್ಮಾತೆಯ ಒಂದು ಆಟ, ಲೀಲೆ ಅಷ್ಟೆ. 717ನೆಯ ನಾಮ ಮಧುಮತಿ. ಮಧುಮತಿ ಆ ಜಗನ್ಮಾತೆ ಅಮೃತರೂಪಿ ಮತ್ತು ಆನಂದ ಸ್ವರೂಪಳಾಗಿರುವಂಥವಳು. ಅತಿ ಉತ್ಕೃಷ್ಟವಾದದ್ದು, ಅತ್ಯುನ್ನತವೂ ಆದಂತಹ ಅಮೃತಾನಂದದ ಅನುಭವವಾದಾಗ ಒಂದು ಮೃದುವಾದಂತಹ ಮಧುರವಾದಂತಹ ಭಾವದಲ್ಲಿ ಲೀನರಾಗಿ ಕೋಮಲವಾದಂತಹ ಹೃದಯವನ್ನು ಹೊಂದಿ ಎಲ್ಲರ ಮೇಲೂ ದಯಾರಸ ಉಂಟಾಗ್ತಾ ಇರುವಂತಹ ಸ್ಥಿತಿಯನ್ನು ಮಧುಮತಿ ಅಂತ ಕರೆದಿದ್ದಾರೆ. ಅನೇಕ ಹೂಗಳಲ್ಲಿ ಮಕರಂದ ಅಡಕವಾಗಿರುತ್ತೆ. ಈ ಮಕರಂದಗಳೆಲ್ಲ ಸೇರಿ ಸಾರವತ್ತಾಗಿರೋದು ಮಧು. ಈ ರೀತಿ ಸಮಸ್ತ ಬ್ರಹ್ಮಾಂಡದ ಸಾರಸ್ವರೂಪವಾಗಿ ಮಧುವಿನಂತೆ ಇರುವಳು ಆ ಜಗನ್ಮಾತೆ. ಅಸೌ ವಾ ಆದಿತ್ಯೋ ದೇವ ಮಧು, ಆ ಆದಿತ್ಯನೇ ದೇವತೆಗಳಿಗೆ ಮಧುವಾಗಿದ್ದಾನೆ ಅಂತ ಛಾಂದೋಗ್ಯೋಪನಿಷತ್ತು ತಿಳಿಸುತ್ತೆ. ವಿದ್ಯಾನಂದ, ಯೋಗಾನಂದ ಮುಂತಾಗಿ ಅನೇಕ ವಿಧವಾದಂತಹ ಆನಂದಗಳು ಸೇರಿ ಅವುಗಳಿಗೆ ಮೂಲ ರೂಪವಾದಂತಹ ಬ್ರಹ್ಮಾನಂದ ಸ್ವರೂಪಿಣಿಯೇ ಆ ಜಗನ್ಮಾತೆ. ಪ್ರಥಮ ಕಲ್ಪಿತ, ಮಧುಭೂಮಿಕ, ಅಧ್ಯಾತ್ಮದೀಪ, ಅತಿಕ್ರಾಂತ ಭವನೀಯ ಅನ್ನೋದಾಗಿ ನಾಲ್ಕು ವಿಧವಾದಂತಹ ಯೋಗಿಗಳನ್ನು ನಾವು ಕಾಣ್ಬೋದು. ಸಮಸ್ತ ಭಾವನೆಗಳನ್ನು ಅತಿಕ್ರಮಿಸಿದಂತಹ ಯೋಗಿಗೆ ಅತಿಕ್ರಾಂತ ಭವನೀಯ ಅಂತ ಹೆಸರು. ಚಿತ್ತವನ್ನು ಲಯಗೊಳಿಸೋದೊಂದೇ ಆತನ ಪ್ರಯೋಜನ. ಅಂತಹ ಯೋಗಿಗಳೇ 7 ಹಂತಗಳಿವೆ. ಆ ಕೊನೆಯ ಭೂಮಿಕೆಯೇ ಮಧುಮತಿ. ಅಂತಹ ಯೋಗಿ ಆ ಮಧುಮತಿ ಭೂಮಿಕೆಯನ್ನು ಸಾಕ್ಷಾತ್ಕರಿಸಿದಾಗ ಅವನ ಸತ್ವ ವಿಶುದ್ಧಿಯನ್ನು ನೋಡ್ತಾ ಇರುವಂತಹ ದೇವತೆಗಳು ಅವನನ್ನು ಆಮಂತ್ರಿಸಿ ನಾನಾ ವಿಧವಾದಂತಹ ಆಮಿಷಗಳನ್ನು ಒಡ್ತಾರೆ. ಆಗ ಯೋಗಿ ಯಾವುದೇ ಚಂಚಲತೆಗೆ ಒಳಗಾಗದೆ, ಅಹಂಕಾರಿಯಾಗದೆ ನಿಶ್ಚಲನಾಗಿ ಅವನು ಸಮಾಧಿಯನ್ನು ಸಾಧಿಸಬೇಕು.
ಆ ಸ್ಥಿತಿಯಲ್ಲಿ ವಿವೇಕದಿಂದ ಹುಟ್ಟಿದಂತಹ ಜ್ಞಾನ ತಾರಕ ಅನ್ನೋ ಹೆಸರನ್ನು ಪಡೆಯುತ್ತೆ. ಈ ಜ್ಞಾನಕ್ಕೆ ಎಲ್ಲ ವಸ್ತುಗಳು ವಿಷಯವಾಗಿವೆ, ಎಲ್ಲ ಕಾಲಗಳೂ ವಿಷಯವಾಗಿವೆ. ಅಂದರೆ ಅದಕ್ಕೆ ವಿಷಯ ಆಗಲಾರದ್ದು ಯಾವುದೂ ಇರೋದಿಲ್ಲ. ಭೂತ ಭವಿಷ್ಯತ್ ವರ್ತಮಾನಗಳನ್ನಾಗ ತಿಳ್ಕೋಬಹುದು. ಎಲ್ಲವನ್ನ ಎಲ್ಲ ಕಾಲಗಳಲ್ಲಿಯೂ ಏಕ ಕ್ಷಣಗಳಲ್ಲಿಯೂ ನೋಡೋದು ಸಾಧ್ಯ. ವಿವೇಕದಿಂದ ಹುಟ್ಟಿದಂತಹ ಈ ಜ್ಞಾನ ಪರಿಪೂರ್ಣ ಸ್ಥಿತಿ. ಇಂತಹ ಸ್ಥಿತಿಯಲ್ಲಿದ್ದು ಜಗತ್ ಸಂರಕ್ಷಣೆಯನ್ನು ಮಾಡ್ತಾ ಇರೋಳು ಆ ಶುದ್ಧ ಚೈತನ್ಯ ಸ್ವರೂಪಿಯಾದಂತಹ ಜಗನ್ಮಾತೆ. 718ನೆಯ ನಾಮ ಮಹಿ, ಭೂಸ್ವರೂಪಿ. ರಹಸ್ಯ ಸ್ವರೂಪಿಣಿಯಾದಂತಹ ದೇವಿ ಸ್ಥೂಲವಾಗಿರುವಂತಹ ಭೂಸ್ವರೂಪವಾಗಿಯೂ ಸಹ ತೋರಿ ಬರ್ತಾಳೆ. ದೇವಿ ಪುರಾಣ ಇದರ ಬಗ್ಗೆ ಒಂದು ಮಾತು ತಿಳಿಸುತ್ತೆ. ಮಹದ್ವ್ಯಾಪ್ಯ ಸ್ಥಿತ ಸರ್ವಂ ಮಹಿ ಇತಿ ಪ್ರಕೃತಿರ್ಮತ. ಮಹತ್ತಾದದೆಲ್ಲವನ್ನ ವ್ಯಾಪಿಸಿಕೊಂಡಿರೋದ್ರಿಂದ ಪ್ರಕೃತಿಯನ್ನ ಮಹಿ ಅಂತ ಕರೆಯಲಾಗಿದೆ. ಆಕಾಶದ ವ್ಯಾಪಕತ್ವ, ವಾಯುವಿನ ಪ್ರಾಣಶಕ್ತಿ, ಅಗ್ನಿಯ ತೇಜಸ್ಸು, ಜಲದ ರಸ, ಭೂಮಾತೆಯ ಸಹನೆ, ಕ್ಷಮೆ, ಪ್ರೀತಿ, ತ್ಯಾಗ ಎಲ್ಲವೂ ಆ ಮಾತೆಯ ಮಹಿಮೆಯೇ ಆಗಿದೆ. ಬ್ರಹ್ಮಾಂಡದ ಎಲ್ಲ ಚರಾಚರಗಳ ರೂಪವಾಗಿಯೂ ತೋರಿಬರೋಳು ಆ ಜಗನ್ಮಾತೆ. 719ನೆಯ ನಾಮ ಗಣಾಂಬ, ಗಣಗಳ ಮಾತೆ. 64 ಕೋಟಿ ಯೋಗಿನಿ ಗಣದೇವತೆಗಳಿಗೆ ಮಾತೃಸ್ವರೂಪಿ. ಬ್ರಹ್ಮಾಂಡ ಜನನಿಯಾದಂತಹ ಮಾತೆ ಸಮಸ್ತ ಸೃಷ್ಟಿಗೂ ಮಾತೆಯೇ ಆಗಿದ್ದಾಳೆ. ಆ ಮಾತೆಯ ಶ್ರೀಚಕ್ರ ಸಾಮ್ರಾಜ್ಯದಲ್ಲಿ ಅನೇಕ ಗಣಗಳು ದೇವಿಯ ಅಗ್ನಾಧಾರಕರಾಗಿ ಸೇವೆಗೆ ಸಿದ್ಧರಾಗಿ ನಿಂತಿರ್ತಾರೆ. ಒಂದೊಂದು ಆವರಣದಲ್ಲೂ ಆ ಮಾತೆಯಿಂದ ಸೃಷ್ಟಿಸಲ್ಪಟ್ಟಂತಹ ಅನೇಕ ಯೋಗಿನಿಗಳು ಆಕೆಯನ್ನು ಸೇವಿಸ್ತಾ ಇರ್ತಾರೆ. ಹೀಗೆ ಸಕಲ ಗಣಗಳಿಂದ ಪೂಜೆಯನ್ನು ಸ್ವೀಕರಿಸ್ತಾ ಇರುವಂತಹ ಜಗನ್ಮಾತೆ ಆ ಭುವನೇಶ್ವರಿ. 720ನೆಯ ನಾಮ ಗುಹ್ಯಕಾರಾಧ್ಯ, ಗುಹ್ಯಕರಿಂದ ಆರಾಧಿಸಲ್ಪಡುವಂಥವಳು. ಗುಹ್ಯ ಅಂದರೆ ಗೋಪ್ಯ, ರಹಸ್ಯವಾದದ್ದು. ರಹಸ್ಯವಾಗಿದ್ದು ಪೂಜೆಯನ್ನು ಸ್ವೀಕರಿಸುವಂಥವಳು ಈಕೆ. ಇನ್ನು ಮನುಷ್ಯನ ದೇಹ ನವದ್ವಾರಗಳಿಂದ ಕೂಡಿದೆ. ಇದೆಲ್ಲವೂ ದುರ್ಗೋಚರವಾದದ್ದು. 10ನೇದು ಮನಸ್ಸು, 11ನೇದು ರಹಸ್ಯವಾದಂತಹ ಮನೋದ್ವಾರ. ಇದನ್ನು ಆತ್ಮಗುಹೆ ಅಂತ ಕರೀತಾರೆ.
ಮನೋದ್ವಾರೇ ಸ್ಥಿತಾಂ ಗೋಪ್ಯಂ ಗುರುವಾಕ್ಯೇನ ಲಭ್ಯತೆ ಗುರುಮುಖೇನ ಜ್ಞಾತವ್ಯಂ ನಾನ್ಯದಾ ಗ್ರನ್ಯಕೋಟಿಭಿಃ. ಮನೋದ್ವಾರದಲ್ಲಿ ರಹಸ್ಯವಾಗಿರುವಂತಹ ದೇವಿಯನ್ನು ಗುರುವಾಕ್ಯದಿಂದ ಪಡಿಬಹುದು. ಗುರುಪದೇಶದಿಂದ ಮಾತ್ರ ಆಕೆಯನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಗುರುಪದೇಶದಿಂದ ಸಾಧಕರಾದಂತಹ ಯೋಗಿಗಳು ಆ ಮಾತೆಯನ್ನು ತಮ್ಮ ಹೃದಯ ಗುಹೆಯಲ್ಲಿ ರಹಸ್ಯವಾಗಿ ಪೂಜೆ ಮಾಡ್ತಾರೆ. ಅಂದರೆ ಮಾನಸ ಪೂಜೆ. ತಾಯಿಗೆ ಯಾವುದೇ ಹೊರಗಿನ ಪೂಜೆ, ಆಡಂಬರದ ಪೂಜೆ, ಕಾಟಾಚಾರದ ಪೂಜೆ, ತೋರಿಕೆಗಾಗಿ ಮಾಡುವ ಪೂಜೆ ಬೇಕಾಗಿಲ್ಲ. ಕೇವಲ ನಮ್ಮ ಮನಸ್ಸಿನಲ್ಲಿ, ಶುದ್ಧ ಮನಸ್ಸಿನಲ್ಲಿ ಆಕೆಯನ್ನು ನೆಲೆಗೊಳಿಸಿ ಅಲ್ಲಿ ಆಕೆಯನ್ನು ಆರಾಧಿಸಿದ್ರೆ ಸಾಕು. ಅಂತಹ ಅಂತರ್ಮುಖದ ಆರಾಧನೆಗೆ ಸುಲಭವಾಗಿ ಒಲಿತಾಳೆ ಆ ಜಗನ್ಮಾತೆ. ಬೇರೆ ಏನನ್ನೂ ಸಹ ಆಕೆ ಕೇಳಲ್ಲ, ನಮ್ಮ ಪರಿಶುದ್ಧ ಹೃದಯವನ್ನಷ್ಟೇ ಕೇಳೋದು. ಅದನ್ನು ಮಾತೆಗೆ ಕೊಟ್ಟರೆ ಸಾಕು, ಸುಲಭವಾಗಿ ಒಲಿತಾಳೆ ತಾಯಿ. ಭೂಮಿ ಒಳಗೆ ಅನೇಕ ವಿಧವಾದಂತಹ ಚಿನ್ನ, ವಜ್ರ ಮುಂತಾದಂತಹ ಖನಿಜ ಸಂಪತ್ತು ಅಡಗಿದೆ. ಈ ಖನಿಜ ಸಂಪತ್ತನ್ನು ರಕ್ಷಿಸುವಂತಹ ಅಭಿಮಾನಿ ದೇವತಾ ಶಕ್ತಿಗಳಿಗೆ ಗುಹ್ಯಕರು ಅಂತ ಹೆಸರು. ಅಂತಹ ದೇವತಾ ಶಕ್ತಿಗಳಿಂದ ಪೂಜೆಯನ್ನು ಪಡಿತಾ ಇರೋಳು ಆ ಜಗನ್ಮಾತೆ. ಕುಬೇರನ ಅನುಚರರಾದಂತಹ ಯಕ್ಷರಿಗೂ ಗುಹ್ಯಕರು ಅನ್ನೋ ಹೆಸರಿದೆ. ಅಂತಹ ಯಕ್ಷ ಸಮೂಹದಿಂದ ಪೂಜೆಯನ್ನು ಸ್ವೀಕರಿಸ್ತಾ ಇರೋಳು ಆ ಜಗನ್ಮಾತೆ. ಮಾತೆಯ ಸೃಷ್ಟಿ ಏನೇನಿದೆಯೋ ಎಲ್ಲವೂ, ಸಕಲ ಚರಾಚರವು ಆ ಮಾತೆಯನ್ನೇ ನಾನಾ ವಿಧವಾಗಿ, ಹಲವಾರು ವಿಧವಾಗಿ ಸ್ತುತಿಸ್ತಾ ಇರೋದನ್ನ ನಾವು ಕಾಣ್ತೀವಿ. 721ನೆಯ ನಾಮ ಕೋಮಲಾಂಗಿ, ಕೋಮಲವಾದಂತಹ ಶರೀರವನ್ನು ಹೊಂದಿರುವಂಥವಳು. ಜಗದ್ರಕ್ಷಕಿಯಾದಂತಹ ಮಾತೆ ಅತ್ಯಂತ ಸುಕುಮಾರ ಅವಯವಗಳಿಂದ ಕಂಗೊಳಿಸ್ತಾ ದಯಾರಸವೇ ಕರುಣೆಯೇ ಮೂರ್ತಿವೆತ್ತಂತೆ ತೋರ್ತಾ ಇದ್ದಾಳೆ. ಮಾರ್ಧವ ಸ್ವಭಾವದಂತಹ ಉಳ್ಳಂತಹ ಮಾತೆಯ ಶರೀರವೂ ಸಹ ಕುಸುಮ ಕೋಮಲ. ಯಾವಾಗ ನಾವು ಆ ಪರಬ್ರಹ್ಮ ತತ್ವಕ್ಕೆ ಒಂದು ಆಕಾರವನ್ನು ಕೊಟ್ಟು ರೂಪವನ್ನು ಕೊಟ್ಟು ನೋಡ್ತೀವಿ, ಆ ಮಾತೆಯ ಒಂದು ಶರೀರ ಅದು ಅತ್ಯಂತ ಮೃದು, ದಯೆಯಿಂದ ಕೂಡಿರುವಂಥದ್ದು, ಅತ್ಯಂತ ಕೋಮಲವಾದದ್ದು, ಮಾರ್ಧವತೆಯನ್ನು ಹೊಂದದ್ದು, ಪ್ರೀತಿ ರಸವನ್ನು ಹೊರಹೊಮ್ಮಿಸ್ತಾ ಇರುವಂತಹ ಆದಂತಹ ಜಗತ್ತನ್ನೇ ತನ್ನೆಡೆಗೆ ಆಕರ್ಷಿಸುವಂತಹ ಒಂದು ದಿವ್ಯ ಸ್ವರೂಪ ಆ ಜಗನ್ಮಾತೆಯದು.
722ನೆಯ ನಾಮ ಗುರುಪ್ರಿಯ. ಗುರುವಿಗೆ ಪ್ರಿಯಳಾಗಿರುವಂಥವಳು, ವೇದಜನನಿ, ಸಕಲ ಶಾಸ್ತ್ರ ಸ್ವರೂಪಿಣಿಯಾಗಿದ್ದಾಳೆ ಮಾತೆ. ಪರಬ್ರಹ್ಮ ಸ್ವರೂಪವಾದಂತಹ ತನ್ನನ್ನು ಅರಿಯುವ ವಿದ್ಯೆಯನ್ನು ಅನುಷ್ಠಾನದಲ್ಲಿಟ್ಕೊಂಡು ಬೇರೆಯವ್ರಿಗೂ ಸನ್ಮಾರ್ಗವನ್ನು ತೋರಿಸುವಂತಹ ಗುರುಗಳಲ್ಲಿ ವಿಶೇಷ ಅಭಿಮಾನವನ್ನು ಹೊಂದಿರೋಳು ಈಕೆ. ಅಜ್ಞಾನವನ್ನು ನಾಶಗೊಳಿಸಿ ಸುಜ್ಞಾನದ ಬೆಳಕನ್ನು ನೀಡುವಂಥವನೇ ಗುರು. ಸ್ವಗುರು, ಪರಮಗುರು, ಪರಾತ್ಪರ ಗುರು, ಪರಮೇಷ್ಠಿ ಗುರು, ಸಚ್ಚಿದಾನಂದ ಸದ್ಗುರು ಅಂತ ಗುರುಗಳನ್ನು ಗೌರವಿಸೋದನ್ನ ಕಾಣ್ತೀವಿ. ಪರಬ್ರಹ್ಮ ತತ್ವವೊಂದನ್ನು ಬಿಟ್ಟು ಬೇರೆ ಯಾವ ಲೌಕಿಕ ವಿಷಯದಲ್ಲೂ ಮಗ್ನರಾಗದೆ ಆ ಜಗನ್ಮಾತೆಯಲ್ಲೇ ಪರಮ ಪ್ರೀತಿಯನ್ನು ಹೊಂದಿರುವಂಥವರು ಅಂತಹ ಶ್ರೇಷ್ಠ ಗುರುಗಳು. ಗುರು ಅಂದರೆ ಭಾರ ಅಂತನೂ ಇನ್ನೊಂದು ಅರ್ಥ ಇದೆ. ಭೂಮಿ ತುಂಬ ಭಾರವಾದದ್ದು. ಭೂತತ್ವದ ಅಭಿಮಾನಿ ದೇವತೆಯಾದಂತಹ ಶ್ರೀಮಾತೆಗೆ ಭಾರವಾದ ವಸ್ತುಗಳಲ್ಲಿ ಸ್ವಾಭಾವಿಕ ಪ್ರೀತಿ. ಜಗದ್ಗುರು ಶಿವ, ಆತನಿಗೆ ಪ್ರಿಯಳಾದವಳು ಆ ಜಗನ್ಮಾತೆ. ಸಮಸ್ತ ವಸ್ತು, ವಿಷಯ, ವ್ಯಕ್ತಿಗಳಲ್ಲಿ ಆಕೆಯ ತತ್ವವನ್ನೇ ನಾವು ಕಾಣ್ತಾ ಹೋಗ್ತೀವಿ. ಆದರೆ ಅದು ನಮಗೆ ಅಷ್ಟು ಸುಲಭವಾಗಿ ಗೊತ್ತಾಗೋದಿಲ್ಲ. ಹೇಗೆ ಗೊತ್ತಾಗತ್ತದು ಅಂದರೆ ಸದ್ಗುರುವಿನ ಒಂದು ಉಪದೇಶದ ಮೂಲಕ. ಅಂತಹ ಸದ್ಗುರುವಿನ ಉಪದೇಶವನ್ನು ಪಡೆದು ಆತ ತೋರಿಸಿದಂತಹ ಹಾದಿಯಲ್ಲೇ ಸಾಧನೆಯನ್ನು ಮಾಡ್ತಾ ಮುಂದುವರಿತಾ ಹೋದಂತೆ ಆ ಗುರುವು ಆ ಪರಬ್ರಹ್ಮ ಸ್ವರೂಪಿಣಿಯಾದ ಜಗನ್ಮಾತೆ ಅನ್ನುವಂತಹ ಅರಿವಾಗತ್ತೆ. ಕಡೆಗೆ ನಾನು ಅನ್ನೋ ದೇಹ ಭಾವವು ಮೀರಿ ಈ ಒಳಗಿರುವ ಆಂತರ್ಯದಲ್ಲಿರುವ ನಾನು, ಶುದ್ಧ ನಾನು ಸಹ ಆ ಜಗನ್ಮಾತೆಯ ಸ್ವರೂಪವೇ ಆಗಿ ಹೋದಾಗ ಅಹಂ ಬ್ರಹ್ಮಾಸ್ಮಿ ಅನ್ನುವಂತಹ ಒಂದು ಸಾರ್ಥಕ್ಯ ಸ್ಥಿತಿಗೆ ತಲುಪಬಹುದು. ಅಂತಹ ಸ್ಥಿತಿಯನ್ನು ದೊರಕಿಸಿಕೊಡುವವಳು ಆ ಗುರುಸ್ವರೂಪಿಣಿಯಾದಂತಹ ಜಗನ್ಮಾತೆ. ಹಾಗಾಗಿ ಆಕೆಗೆ ನಾವು ಶರಣಾದಾಗ ಮಾತ್ರ ಆಕೆಯ ತತ್ವ ನಮಗೆ ಗೋಚರವಾಗುವಂತೆ ಅನುಗ್ರಹಿಸ್ತಾಳೆ ಆ ಜಗನ್ಮಾತೆ. ಅದಕ್ಕಾಗಿ ಆಕೆಯ ಒಂದೊಂದು ದಿವ್ಯ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಅದನ್ನು ನಾವು ಅನುಸಂಧಾನ ಮಾಡ್ಕೋತಾ ನಮ್ಮ ಸಾಧನೆಯ ಹಾದಿಯಲ್ಲಿ ಮುಂದುವರಿಯೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.